ನೋಡಿದ್ರೆ
ಈಗ ಇವತ್ತು ಒಂದು vlog ಮಾಡೋಣ ಅಂತ ಹೇಳಿ, ಗಣ ಗೌರಿ ಗಣೇಶ ಹಬ್ಬದ ದಿವಸ ಇವತ್ತು ಟೂ ಡೇಸ್ ರಜಾ ಇರೋದ್ರಿಂದ ಸ್ವಲ್ಪ ಬಿಂದಾಸಾಗಿ ಒಂದು ಸ್ಮಾಲ್ vlog. ವಿಷಯ ಏನು ಅಂದರೆ ಅಂಥ ಸೀರಿಯಸ್ ವಿಷಯ ಏನಿಲ್ಲ, ದಿನಚರಿಯ ವಿಷಯಗಳೇ ಇವತ್ತಿನ ವ್ಲಾಗಿನ ವಿಷಯಗಳು. ಇವತ್ತು ಬೆಳಗ್ಗೆ ಬೇಗ ಎದ್ದು, ಬೇಗ ಅಂದರೆ ದಿನ ಬೇಗನೆ ಏಳೋದು ಆರು ಗಂಟೆಗೆ, ಬಟ್ ಇವತ್ತು ಸ್ವಲ್ಪ ಲೇಟಾಗಿ ಎದ್ದಿದ್ವಿ. ಎದ್ದು ನಾನು, ನನ್ನ ತಮ್ಮನ ಮಗ ರಾಘವೇಂದ್ರನ ಮಗ ಚಿರಾಗ್ ಅವನ ಹೆಸರು, ಇಬ್ಬರು ಎದ್ದು vlog ಮಾಡ್ತಾ ಇದ್ದೀವಿ. ಮನೆಗೆ ತುಂಬ ಹತ್ತಿರದಲ್ಲಿರುವಂಥ ಒಂದು ಪಾರ್ಕಿಗೆ ಬಂದು ಡೈಲಿ ನಾವು ವಾಕ್ ಮಾಡುವಂಥ ಸ್ಥಳದಲ್ಲಿ ಈಗ ಬಂದಿದ್ದೀವಿ. ಏನು ಮಾತಾಡೋದು ವಿಚಾರ ಮಾಡ್ತಾ ಇದ್ದೀವಿ. ಚೆನ್ನಾಗಿದೆ. ಲಾಸ್ಟ್ ಟೈಮ್ ನಾವು ಇಲ್ಲೆಲ್ಲ ಗಿಡಗಳನ್ನೆಲ್ಲ ನೆಟ್ಟಿದ್ವಿ. ಹಾಂ ಸರ್, ಹಾಂ ಬನ್ನಿ ಸರ್, ಪ್ಲೀಸ್ ಬನ್ನಿ.
ಇಲ್ಲ ಐತೆ.
ಈಗ ಅನೇಕ ಕೆಲವು ವಿಷಯಗಳು ಭಾಳ ದಿವಸ ಆಯಿತು ನಮ್ಮ ಹುಡುಗರ ಜೊತೆಗೆ ವಾಕ್ ಮಾಡಿದೆ. ನಾನೊಬ್ಬನೇ ಬಂದ್ಬಿಡ್ತಿದ್ದೆ, ಇವರು ಇನ್ನೂ ಮಲಗ್ತಿದ್ರು. ಇಲ್ಲ
ಎಲ್ಲಿ ನಾನೆಲ್ಲಿ ಮಲಗ್ತಿದ್ದೆ?
ನೀನು ಮಲಗ್ತಿರ್ಲಿಲ್ವಾ?
ಆ ಯಾಕೆ ಬೆಳಿಗ್ಗೆ ಹೇಳ್ತಿದ್ದಿಲ್ಲ, ಕ್ರಿಕೆಟಿಗೆ ಹೋಗ್ತಿದ್ದಿಲ್ಲ.
ಎದ್ದೇಳ್ತಿದ್ದೆ, ಆದ್ರೆ ನನ್ನ ಜೊತೆಗಂತೂ ಬರ್ತಾ ಇರ್ಲಿಲ್ಲ. ಏನ್ ಮಾಡ್ತಿದ್ದೆ ಹೇಳು? ನೀನೇನ್ ಮಾಡ್ತೀಯಪ್ಪ ಬೆಳಗ್ಗೆ ಎದ್ದು?
ಕ್ರಿಕೆಟಿಗೆ ಹೋಗ್ತಿದ್ದೆ, ಕ್ರಿಕೆಟಿಗೆ ಹೋಗ್ತೀನಿ.
ಕ್ರಿಕೆಟ್ ಜೋರಾಗಿ ಮಾತಾಡು, ಸ್ವಲ್ಪ ವಾಯ್ಸ್ ಕೇಳಬೇಕಲ್ಲ ಅಲ್ಲಿ.
ಹ್ಞೂ
ಹ್ಞೂ, ಕ್ರಿಕೆಟ್ಗೆ ಹೋಗ್ತೀವಿ.
ಹಾಂ ಆಮೇಲೆ ಮನೆ ಬಂದು ಸ್ಕೂಲಿಗೆ ಹೋಗ್ತೀನಿ.
ಆಮೇಲೆ ಮನೆಗೆ ಬಂದು ಸ್ಕೂಲಿಗೆ ಹೋಗ್ಬಿಡ್ತೀಯ?
ಹ್ಞೂ
ಡೈಲಿ ಎದ್ದೇಳೋದು ಯಾವಾಗ ನೀನು?
ಆರು ಗಂಟೆ.
ಆರು ಗಂಟೆ.
ಹ್ಞೂ ರೆಡಿ ಆಗ್ತೀನಿ ಕ್ರಿಕೆಟಿಗೆ.
ಎದ್ದ ತಕ್ಷಣ ಏನು ಮಾಡ್ತೀಯ? ಕ್ರಿಕೆಟಿಗೆ.
ಹ್ಞೂ
ಓಕೆ, ಕ್ರಿಕೆಟ್ ಎಷ್ಟೊತ್ತಿಗೆ ಹೋಗ್ತೀಯಾ?
ಆರೂವರೆ.
ಓಹೋ, ಯಾರು ಕರ್ಕೊಂಡು ಹೋಗ್ತಾರೆ?
ಪಪ್ಪ
ಹೌದಾ? ಅಂದರೆ ಏನು ಆಂಬಿಷನ್ ಏನು ನಿಂದು ಕ್ರಿಕೆಟಲ್ಲಿ?
ಕ್ರಿಕೆಟರ್
ಮುಂದೆ ಓಡಿ ಸುಮ್ಮನೆ ಟೈಮ್ ಪಾಸಾ ಅಥವಾ ಏನಾದ್ರು ಕ್ರಿಕೆಟರ್ ಆಗಬೇಕು ಅಂತ?
ಆಗ್ಬೇಕು.
ಕ್ರಿಕೆಟರ್ ಆಗಬೇಕು ಅಂತ. ಎಲ್ಲರೂ ಕ್ರಿಕೆಟರ್ ಕ್ರಿಕೆಟರ್ ಅಂದರೆ ಬೇರೆ ಬೇರೆ ಸ್ಪೋರ್ಟ್ಸ್ ಆಡ್ಬೇಕಲ್ಲಣ್ಣ, ನಿನಗೆ ಆಸಕ್ತಿ ಇದೆಯಾ ಅದು?
ಕೋಚಿಂಗ್ ಇದ್ರೆ ತಾನೇ ಆಡ್ಬೋದು.
ಹ್ಞೂ ಹ್ಞೂ ನಿಜ ನಿಜ. ಗುರು ಬೇಕು ಅನ್ನೋದು ಬಹಳ ಇಂಪಾರ್ಟೆಂಟ್. ಅದೇ ಹಿಂದೆ ಗುರು ಇರಬೇಕು, ಏನಂತಾರಲ್ಲ, ಹ್ಞೂ ಮುಂದೆ ಗುರಿ ಇರಬೇಕು.
ನಂಗೆ
ನಮಗೇನು ಗೊತ್ತಲ್ಲ, ಇವನ್ನೆಲ್ಲ ತಿಳ್ಕೊಬೇಕು. ಈ ಸಣ್ಣ ಸಣ್ಣ ವಿಷಯಗಳು ಭಾಳ ಇಂಪಾರ್ಟೆಂಟ್ ಆಗ್ತದೆ. ಮತ್ತು ಇಲ್ಲಿ ಈ ಪಾರ್ಕಲ್ಲಿ ವಿಷಯ ಹೇಳ್ತಾ ಇದ್ದೆ ನಿನಗೆ, ಈ ಸಾಕಷ್ಟು ಗಿಡ ಮರಗಳನ್ನು ನೆಟ್ಟಿದ್ವಿ. ಈ ಮರಗಳಿದಾವಲ್ಲ, ಇವು ಕೂಡ ನಾವೇ ನೆಟ್ಟಿದ್ದು. ಈ ಪಾರ್ಕನ್ನ ಶುರು ಮಾಡಿದಾಗ ನಾವುಗಳು ನೆಟ್ಟಿದ್ದ ಮರಗಳು ಇವತ್ತು ನೋಡ್ರಿ, ಇವತ್ತು ಸುಮಾರು ninety seven ninety eight two thousand ಟೈಮಲ್ಲಿ ನೆಟ್ಟಿರೋ ಮರಗಳಿವು.
ತೋರಿಸ್ದೆಲ್ಲ
ಇವತ್ತಾಗಲೇ ಅದಕ್ಕೆ ಇಪ್ಪತ್ತೈದು ವರ್ಷ ವಯಸ್ಸು ಈ ಮರಗಳಿಗೆ. ಈ ಈ ಪಾರ್ಕಿನ ತುಂಬ ನೆಟ್ಟಿದ್ದೀವಿ ನೋಡ್ರಿ, ಎಷ್ಟು ಅನುಕೂಲ ಆಗಿದೆ. ಈಗ ಮತ್ತೆ ಲಾಸ್ಟ್ ಟೈಮ್ ಕೂಡ ಒಂದು ಸುಮಾರು ಒಂದು ಕಡಿಮೆ ಅಂದರು ಒಂದು ನಲವತ್ತು ಗಿಡಗಳನ್ನು ನೆಟ್ಟಿದ್ವಿ. ಅದರಲ್ಲಿ ಒಂದು ಮೂವತ್ತು ಗಿಡಗಳಂತೂ ಯಶಸ್ವಿಯಾಗಿದೆ ನೋಡಿ.
ಇಲ್ಲೈತೆ ನೋಡಿ, ಒಂದೆರಡು ಮೂರು ನಾಲ್ಕು ಇಲ್ಲಿ ಎರಡು ಇದು ನೇರಳೆ ಹಣ್ಣ
ಈ ಗಿಡಗಳು ಈ ಥರ ನೇರಳೆ ಗಿಡಗಳು ಮತ್ತು ಹ್ಞೂ ಗಿಡಗಳನ್ನೆಲ್ಲ ನೆಟ್ಟಿದ್ವಿ. ಸುಮಾರು ವಿವಿ ಭಾಳ ರೀತಿಯಾಗಿರುವಂಥ ಗಿಡಗಳನ್ನ ನೆಟ್ಟಿದ್ದೀವಿ ಇಲ್ಲಿ.
ಅಲ್ಲೊಂದೈತೆ ನೋಡು.
ನೋಡಿ, ಇದು ತಾಳೆ ಮರ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ ಇದು.
ಇದು ಏನಿದು?
ಹಾಂ, ಇದನ್ನು ಕೂಡ ನಾವೇ ನೆಟ್ಟಿರೋದು. ನಾವು ಪಾರ್ಕನ್ನು ಶುರು ಮಾಡಿದಾಗ ಇದನ್ನ ನೆಟ್ಟಿರೋಂಥದ್ದು. ಬಾ ಭಾಳ ಚೆನ್ನಾಗಿ ಗಿಡಗಳು ಬಂದಿವೆ ಈ ಸರಿ. ಅದರಲ್ಲೂ ಈ ಸರಿ ಮಳೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಮಳೆ ಜೀವನದಲ್ಲೇ ನೆನ್ಪಿಟ್ಕೋಬೇಕು, ಆ ಲೆವೆಲಿಗೆ ಮಳೆ ಹೊಡೆದಿದೆ. ಹ್ಞೂ ಅಂದರೆ ಚೆನ್ನಾಗೂ ಬಂತು ನಮ್ಮ ಗಿಡಗಳೆಲ್ಲ. ನಮ್ಮ ಶಿವಮೊಗ್ಗ ಕರ್ನಾಟಕದಲ್ಲಿ ಅಂತ ಎಫೆಕ್ಟ್ ಆಗಲಿಲ್ಲ ಮಳೆ, ಬಟ್ ಉತ್ತರ ಭಾರತದಲ್ಲಿ ಸಿಕ್ಕಾಪಟ್ಟೆ ಎಫೆಕ್ಟ್ ಆಗಿದೆ. ಮತ್ತೆ ನಿನ್ನ ಬಗ್ಗೆ ಹೇಳ್ತಾ ಇದ್ದಿಲ್ಲ, ಏನು ಹೇಳು?
ಏನಿಲ್ಲ.
ಅದೇ ಕ್ರಿಕೆಟ್ಗೆ ಹೋಗಿ ಬಂದು ಮುಂದೆ
ಓ ಬಂದು ಸ್ಕೂಲಿಗೆ ಹೋಗ್ತೀನಿ
ಸ್ಕೂಲ್ಗೆ ಹೋಗ್ತೀರಾ? ಹ್ಞೂ, ಸ್ಕೂಲಿಗೆ ಯಾಕೆ ಹೋಗ್ತೀರಾ?
ಓದಕ್ಕೆ.
ಓದೋಕ್ಕೆ. ಬರೀ ಸ್ಕೂಲಿಗೆ ಓದಕ್ಕೆ ಮಾತ್ರ ಹೋಗೋದಾ?
ಮತ್ತೆ ಮತ್ತೆ ಏನಕ್ಕೆ?
ಹ್ಞೂ, ಓದಿ ಅದಕ್ಕೂ ಒಂದು ಗುರಿ ಇರಬೇಕಲ್ವಾ?
ಹ್ಞೂ,
ಈಗ ಕ್ರಿಕೆಟ್ಗೆ ಹೋಗೋ ವಿಷಯ ಏನಂತ ಹೇಳಿದೆ ಹೇಳು ನನಗೆ ನೀನು.
ಕ್ರಿಕೆಟರ್
ಹಾಂ, ಕ್ರಿಕೆಟರ್ ಆಗಬೇಕು ಅಂತ. ಮತ್ತು ಸ್ಕೂಲಿಗೆ ಹೋಗೋದಕ್ಕೂ ಒಂದು ಉದ್ದೇಶ ಬೇಕಲ್ಲ, ಏನದು? ನಾನು ಅದೇ ಹೇಳೋದು. ಏನಾದರೂ ಅಂದರೆ ಇಷ್ಟು ಬೇಗ ನಿಮ್ಗೆ ಇನ್ನೂ ಅದು ಏನಾಗಬೇಕು ಏನೋ ಅನ್ನೋ ತಿಳುವಳಿಕೆ ಬಂದಿರಲ್ಲ ಆ್ಯಕ್ಚುಲಿ. ಸೊ ಟೆಂತ್ ಸ್ಟ್ಯಾಂಡರ್ಡ್ ಅನ್ನೋ ಲೆವೆಲಿಗೆ ಬರುವಾಗ ಒಂದು ನಾಲೆಜ್ ಬಂದ್ಬಿಡುತ್ತೆ, ಏನಾಗಬೇಕು ಏನು ಓದಬೇಕು ಅನ್ನೋ ನಾಲೆಜು ಪ್ರತಿಯೊಬ್ಬರಿಗೂ ಬಂದ್ಬಿಡುತ್ತೆ. ಹ್ಞೂ ಸರಿ, ಇನ್ನು ಮೂರು ವರ್ಷ ಇದೆ ನಿನಗೆ ಥಿಂಕ್ ಮಾಡೋದಕ್ಕೆ. ಥಿಂಕ್ ಮಾಡು ಏನಾಗಬೇಕು ಅಂಥೇಳಿ, ಆಯಿತಾ?
ಇದು ಈ ವರ್ಷನೇ ತಾನೆ?
ಹ್ಞೂ ಹ್ಞೂ ನೋಡಿ, ಇದು ಈ ವರ್ಷ ನೆಟ್ಟಿರುವಂಥ ಗಿಡ. ಓ ಹೆಂಗಿದೆ ಗಿಡ, ಎಷ್ಟು ಚೆನ್ನಾಗಿ ಬಂದಿದೆ. ಆಹಾ, ಚೆನ್ನಾಗಿ ಬಂದಿದೆ ಅಲ್ಲ, ಸೂಪರಾಗಿ ಬಂದಿದೆ, ಎಲ್ಲೂ ಹಾಳಾಗಲಿಲ್ಲ. ಹ್ಞೂ ಹ್ಞೂ ಅದು ಅಷ್ಟೇ, ನೇರಳೆದೇ ಜಾಸ್ತಿ ಹಾಕಿರೋದು ಈ ಸರಿ.
ಅದೇನು ಮರ, ಏನು ಗಿಡ ಅದು? ಇದು
ಹ್ಞೂ ಅಂದರೆ ಈ ಪಕ್ಷಿ ಪ್ರಾಣಿಗಳಿಗೆ ಕೂಡ ಅವು ಅವಕ್ಕೊಂದು ಹಣ್ಣು ಬೇಕಲ್ಲ.
ಹ್ಞೂ
ಈ ಕಾಡುಗಳಲ್ಲಿ ಈಗ ಹಣ್ಣು ಹಂಪಲು ಇರುವಂಥ ಮರಗಳು ಕಡಿಮೆ ಆಗಿರೋದ್ರಿಂದ ಪ್ರಾಣಿಗಳೆಲ್ಲ ರೋಡಿಗೆ ಬರ್ತಾ ಇದ್ದಾವೆ.
ಹ್ಞೂ
ಪಾಪ ಆಹಾರಕ್ಕೆ ಆ ರೋಡ್ ಸೈಡಲ್ಲಿ ಕಾರ್ಗಳಲ್ಲಿ ಹೋಗ್ತಾ ಇರೋರು, ಬಸ್ಸಲ್ಲಿ ಹೋಗ್ತಾ ಇರೋರು ಏನಾದ್ರು ಎಸ್ತ್ರೆ ಅವನ್ನ ತಿನ್ಕೊಂಡು ಜೀವನ ಮಾಡ್ತಾ ಇದ್ದಾವೆ ಇವಾಗ.
ಹ್ಞೂ
ಈಗ ಸಾಕಷ್ಟು ನೀವು ನೋಡ್ತಿರಲ್ಲ, ಈಗ ಟ್ರಾ ಟ್ರಿಪ್ಗೆಲ್ಲ ನಾವೆಲ್ಲ ಹೋಗುವಾಗ ಒಂದು ಸೈಡಿಗೆ ಮಂಗಗಳು ಎಷ್ಟೊಂದು ಇರ್ತಾವಲ್ಲ, ಕೋತಿಗಳು ಅಲ್ವಾ?
ಹ್ಞೂ ಹ್ಞೂ
ಪಾಪ ಹೆಂಗೆ ರೋಡಿಗೆ ಮಧ್ಯದಲ್ಲಿ ಬಂದು ಡಿಕ್ಕಿ ಹೊಡ್ಕೊಳ್ಳೋದಂಥ ಅಂಥ ಇನ್ಸಿಡೆಂಟ್ ಕೂಡ ಜಾಸ್ತಿ ಆಗ್ಬಿಟ್ಟಿದೆ. ಅವಕ್ಕೆ ಪಾಪ ಮನೆಗಳಲ್ಲಿ ನಾವು ಆಹಾರ ಇದ್ದರೆ ನಾವು ಹೊರಗಡೆ ಹೋಗ್ತೀವಾ? ಹಾಂ, ಹಾಗೆ ಅವು ಅವ್ರ ಮನೆಗಳಲ್ಲಿ ಅಂದರೆ ಕಾಡೋದು ಅವ್ರ ಮನೆ. ಆ್ಯಕ್ಚುಲಿ ಅವ್ರ ಮನೆಯಲ್ಲಿ ನಾವು ಹೋಗಿ ಕಡಿದು ನಾವು ಮನೆ ಮಾಡೋದು, ಸೈಟ್ ಮಾಡೋದು ಮಾಡಿದ್ರು ಪಾಪ ಅವು ಏನು ಮಾಡ್ಬೇಕು ಹೇಳು ಅಲ್ವಾ? ಹಾಗಾಗಿ ಪಾಪ ಅವಕ್ಕೂ ದು ಊಟ ಇಲ್ದಂಗೆ ಆಗ್ಬಿಟ್ಟಿದೆ. ಮತ್ತು ಚೆನ್ನಾಗಿದೆ ಅಲ್ಲ ಪರಿಸರ?
ಏನು ಹ್ಞೂ.
ಹ್ಞೂ ಈ ಸರಿ ಮಳೆಗಾಲದಲ್ಲಿ ನಮ್ಮ ಮಲೆನಾಡಲ್ಲಿ ತುಂಬ ಶಾಲೆಗಳಿಗೆ ರಜೆ ಕೂಡ ಸಿಕ್ಕಿದೆ ಈ ಸರಿ. ಹ್ಞೂ ಅವನ್ನೆಲ್ಲ ಮೇಕಪ್ ಮಾಡೋದಕ್ಕೆ ಭಾನುವಾರ ಕೂಡ ಮಾಡಿದ್ದಾರೆ ಶಾಲೆಗಳನ್ನ.